ಅದೇ ಹೇಳಿದ್ನಲ್ಲ ಎಲ್ಲ ಎಮ್ ಎಲ್ ಎಸು ಅವ್ರ ಅಭಿಪ್ರಾಯ ಏನಂತ ಹೇಳಿದರೆ ರಾಜ್ಯಪಾಲರು ಈ ರೀತಿ ರಾಜ್ಯದ ಒಬ್ಬ ಮುಖ್ಯಸ್ಥ ಆಗಿ ಒಂದು ಸಂವಿಧಾನದ ಹುದ್ದೆ ಅದು ಮತ್ತು ಅವರು ಈ ರಾಜ್ಯದ ಕಾನ್ಸ್ಟಿಟ್ಯೂಷನ್ ಹೆಡ್ ಅವರೇ ರಾಜ್ಯದ ಒಂದು ಸರ್ಕಾರದ ವಿರುದ್ಧ ಒಂದು ಷಡ್ಯಂತ್ರದಲ್ಲಿ ಶಾಮೀಲಾಗಿ ಅವರು ಕೇಂದ್ರ ಸರ್ಕಾರ ಮತ್ತು ಬಿ ಜೆ ಪಿಯ ಒಂದು ಸಹ ಒಂದು ಸಹಚರರಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ ಅದು ನಾವು ಮುಂದೇನು ಕ್ರಮ ತಗೊಳ್ಬೇಕು ಕೋರ್ಟ್ಗಾದರೂ ಹೋಗಬೇಕಾಗ್ತದೆ ಅಥವಾ ರಾಷ್ಟ್ರಪತಿಗಳಿಗೆ ಹೋಗಿ ಇವರು ಇವರು ಸಂವಿಧಾನ ಬಾಹಿರವಾದಂಥ ನಡೆ ಇಡ್ತಾ ಇದ್ದಾರೆ ಅಂತೇಳಿ ನಾವು ಅವ್ರಿಗೆ ಅವ್ರಿಗೆ ತಿಳಿಸ್ಬೇಕು ಅಂತ ಎಲ್ಲ ಎಮ್ ಎಲ್ ಎಸ್ ಹೇಳ್ತಾಯಿದ್ರು ಅದಕ್ಕೆ ಆ ವಿಚಾರದ ಬಗ್ಗೆ ಸಿ ಎಮ್ ಅವರು ನಾನು ಚರ್ಚೆ ಮಾಡ್ತೀನಪ್ಪ ಅಂತ ಹೇಳಿದ್ದಾರೆ ಬಹುಶಃ ಇವತ್ತು ದೆಹಲಿಗೆ ಹೋಗ್ತಾ ಇರೋದ್ರಿಂದ ಖರ್ಗೆ ಸಾಹೇಬ್ರ ಜೊತೆ ರಾಹುಲ್ ಗಾಂಧಿ ಅವ್ರ ಜೊತೆ ಈ ವಿಚಾರ ಚರ್ಚೆ ಮಾಡ್ಬೋದು ಈ ವಿಜೇಂದ್ರ ತೆಗಿಯಬೇಕು ಅಂತಲೇ ಅರ್ಧ ಅಲ್ಲಿ ಸುಮಾರು ಜನ ಬಿಜೆಪಿ ಲೀಡರ್ಸೇ ಮಾತಾಡ್ತವ್ರು ಅದೇ ಯಾಕಂದ್ರೆ ಭ್ರಷ್ಟಾಚಾರದ ಇವರೆಲ್ಲ ಕಿಂಗ್ಗಳು ಇಡ ಯಾರು ವಿಜೇಂದ್ರ ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದಕ್ಕೆ ಪಾಯಿಂಟ್ ಜೀರೋ ಒನ್ ಪರ್ಸೆಂಟ್ ನೈತಿಕತೆಯೂ ಇಲ್ಲ ಯಾಕೆಂದರೆ ಅವರ ಅವ್ರ ತಂದೆ ಈ ದೇಶದಲ್ಲೇ ಅತ್ಯಂತ ಭ್ರಷ್ಟ ಮುಖ್ಯಮಂತ್ರಿಗಳಲ್ಲಿ ಒಬ್ಬರಂತ ಇಡೀ ಎಲ್ರಿಗೂ ಕೂಡ ಗೊತ್ತಿದೆ ಆಯಿತಾ ಅವ್ರು ಮಾಡಿರುವಂಥ ವೈಯಕ್ತಿಕ ಭ್ರಷ್ಟಾಚಾರ ರಾಜಕೀಯ ಭ್ರಷ್ಟಾಚಾರ ವೈಯಕ್ತಿಕ ಭ್ರಷ್ಟಾಚಾರ ಮೂರೆಂಟ್ ಮಾಡಿದ್ದಾರೆ ಆಯಿತಾ ಅದ್ರ ಜೊತೆಯಲ್ಲಿ ಅವರು ಸಿ ಎಂ ಆಗಿದ್ದಾಗ ವಿಜೇಂದ್ರ ಯಾವ ರೀತಿಯಾಗಿ ನಡ್ಕೊಂಡ್ರು ಯಾವ ರೀತಿಯಾಗಿ ಬಿ ಜೆ ಪಿ ಮಂತ್ರಿಗಳೇ ಈ ವಿಜೇಂದ್ರ ಬಗ್ಗೆ ಏನಪ್ಪ ಇವನು ಏನೂ ಇಲ್ಲ ಎಲ್ಲ ಫೈಲ್ಗಳು ಅವ್ರ ಹತ್ರ ಹೋಗ್ತಾ ಇದ್ದಾರೆ ಅಂತ ಮಾತಾಡ್ತಾಯಿದ್ರು ವಿಜೇಂದ್ರ ಟ್ಯಾಕ್ಸ್ ಅಂತಲೇ ಇತ್ತು ಸೊ ಅಧಿಕಾರ ಇಲ್ಲದೇ ಎಷ್ಟು ಭ್ರಷ್ಟಾಚಾರ ವಿಜೇಂದ್ರ ಮಾಡಿದರು ಈಗ ಅಧಿಕಾರ ಸಿಕ್ಕಿದ್ರೆ ಇನ್ನೇನೇನು ಮಾಡ್ತಾರೋ ದೇವರಿಗೆ ಗೊತ್ತು ಸೊ ಈ ವ್ಯಕ್ತಿಗಳು ಯಾವುದೇ ಒಂದು ನೈತಿಕತೆ ಉಳಿಸ್ಕೊಳ್ದೇ ಲೂಟಿ ಭ್ರಷ್ಟಾಚಾರ ಮಾಡಿರತಕ್ಕಂಥ ಜನ